Audio Jungle.
ಇಲ್ಲ, ನಿಮ್ಮ ವಿರುದ್ಧ ಹೋರಾಟ ಮಾಡ್ತೀವಿ. ನೀವು ಲೋಕಾಯುಕ್ತರು ತಿಂಗಳ ತಿಂಗಳ ನೀವು ಬಂದು ಅಧಿಕಾರಿಗಳ ಜೊತೆ ಮಾತಾಡ್ಕೊಂಡು ಹೋಗಲ್ಲ ಇರೋದಿಲ್ಲ. ಹಂಗಾಗಲ್ಲ, ಬಿಡೋದಿಲ್ಲ ನಿಮ್ಮನ್ನ. ಹಂಗ್ ಬಿಡೋದಿಲ್ಲ ನಿಮ್ಮನ್ನ. ನೀವು ಸಾರ್ವಜನಿಕರನ್ನ ಕುಂದುಕೊರತೆ ಕೇಳ್ತಕ್ಕಂಥ ಸಭೆಯಲ್ಲಿ ಈ ರೀತಿ ಮಹಾರಾಜರು ಕೆಲಸ ಮಾಡಿದ್ರೆ ಬಿಡೋದಿಲ್ಲ. ಹೌದ್ರಿ, ಅವ್ರನ್ನ ಕೂರಿಸಿ ಮಾತಾಡಿ, ಕೂರಿಸಿ ಮಾತಾಡ್ರಿ. ನೀವು ಕುತ್ಕೊಳ್ಳೋದು, ಅವ್ರ ಅಪರಾಧಿ ಹೆಂಗ್ ನಿಂತ್ಕೊಂಡು ಮಾತಾಡ್ತಾರೆ? ಕೂರಿಸಿ ಅವ್ರನ್ನ, ಕೂರ್ಸ್ಕೊಂಡು ಮಾತಾಡ್ರಿ. ಕೇಳೋರಿಲ್ಲ, ಹೇಳೋರಿಲ್ಲ ನಿಮ್ಗೆ.
ಏ, ಅದೇನಿಲ್ಲ, ಅದ್ಯಾಕೆ
ಹೆಂಗಪ್ಪ ನೀನು ಎಲ್ಲಿಟ್ಟಿದೆ ಸಭೆ?
ಆ?
ಸಭೆ ಎಲ್ಲಿತ್ತು? ಈ ವರ್ಷನೇ ಸಭೆ.
ಭಾಷೆ ಇರ್ತದೆ, ಭಾಷೆ ಮಾತಾಡ್ಬೇಕು.
ಈವ ಕಚೇರಿಯಲ್ಲಿ ತಾನೇ ಸಭೆ. ಹೇಳಿ ಸರ್,
ಚಿಂದ್ರೆ ಮಾತಾಡಬಾರ್ದು.
ಈಗ ಸಭೆ ನೀವು ಬದಲಾವಣೆ ಮಾಡಿದ್ರಲ್ಲ, ನಮ್ಗೆ ಗೊತ್ತಿದ್ಯಾ?
ಆ?
ನಮ್ಗೆ ಗೊತ್ತಿದ್ಯಾ?
ನಮ್ಗೆ ನಿನ್ನೆ ಸಾಯಂಕಾಲ ಮಾತಾಡ್ತಾ
ಹೌದು ಸರ್, ಸಾರ್ವಜನಿಕರಿಗೆ ಗೊತ್ತಿದ್ಯಾ?
ಅದು ಅವ್ರಿಗೆ ಹೇಳಿದ್ವಿ ಅವರಿಗೆ.
ಯಾರಿಗೆ? ಯಾರು ಹೇಳಿಲ್ಲ, ಯಾರು ಹೇಳಿಲ್ಲ.
ಏನಂತ ಕೆಲವು ವಿಚಾರಗಳು ಎಮರ್ಜೆನ್ಸಿ ಗೊತ್ತಲ್ಲ.
ಅಂದ್ರೆ ಈಗ ನಾವು ಒಪ್ಕೋಬೇಕು ಅದನ್ನ.
ಹಂಗಂತಂದ್ರೆ ಅದಕ್ಕೆ ಒಬ್ರು ಇಟ್ಟಿದ್ದೀವಿ, ಅವ್ರು ಹೇಳಿದ್ವಿ ತಾಲೂಕು.
ಆಯ್ತು, ಒಂದು ಬೋರ್ಡ್ ಹಾಕ್ಬೇಕಲ್ವಾ ತಹಸೀಲ್ದಾರ್ ಕಚೇರಿಯಲ್ಲಿ? ಅಲ್ಲಿ ಹಾಕಿದ್ರಾ?
ನಾವು ಹೇಳಿದ್ವಿ ಅವರಿಗೆ. ಅದು ದುಡ್ಡು ಕೊಟ್ಟರು.
ಸರ್, ನನಗೆ ಗೊತ್ತಿಲ್ಲ, ಇನ್ನ ಬೇರೆ ಜನರಿಗೆ ಗೊತ್ತಾಗುತ್ತಾ?
ಅಲ್ಲಿ ಹೋದಾಗ ಹೇಳಿ
ಸರ್, ನಮ್ಮ ಪ್ರಶ್ನೆ ಇದಲ್ಲ, ನೀವು ಸಾರ್ವಜನಿಕರಿಗೆ ಪ್ರತ್ಯೇಕ
ಅಲ್ಲಿಗೆ, ಯಜಮಾನ್ರೆ, ನಾನು ಅಲ್ಲಿಗೆ ಹೋಗಿ ಬಂದೆ.
ಸರ್, ನಾನು ಹೇಳೋದು
ಅಲ್ಲೇನು ನಡೀತಿದೆ, ನಡೀತಿದೆ ನೋಡಕ್ ಹೋಗೋಣ.
ನೀವು ಕುತ್ಕೊಳ್ಳ. ನಾನು ಹೇಳೋದು ನಮಗೆ ಸಾರ್ವಜನಿಕರಿಗೆ ಪ್ರಿಫರೆನ್ಸ್ ಕೊಡಿ.
ಸಾರ್ವಜನಿಕ ಕೊಡಕ್ಕೆ ಬಂದ್ರೆ ನಾನು
ಎಲ್ಲಿ ನಮ್ಮ ಮೂಲೆ ಬಿಸಾಕಿದ್ರಲ್ಲ.
ಎಲ್ಲರೂ ಕಡೆ ಮಾತಾಡ್ತಾ ಇದ್ದೀನಿ.
ಹಂಗಾಗಲ್ಲ, ನಮ್ಗೆ ಪ್ರತ್ಯೇಕ ವ್ಯವಸ್ಥೆ, ಆಸನ ವ್ಯವಸ್ಥೆ ಆಗ್ಬೇಕು. ಅದಲ್ಲ, ಅದಲ್ಲ.
ಅದ್ಯಾಕಲ್ಲ, ಅದ್ಯಾಕಲ್ಲ?
ನೀವು ನಮ್ಮನ್ನ ಕೂರಿಸ್ಕೊಂಡು ಅದರ ಹಿಂದೆ ಕೂತ್ಕೊಂಡು ಬೇವರ್ಸಿಗಳ ತರ ಕೊಡಕ್ಕಾಗಲ್ಲ, ಆಗೋದಿಲ್ಲ.
ಇಲ್ಲಿವರೆಗೆ ಬಂದಾಗ ಕೇಳಿ ಎಲ್ಲ ಯಾರು ದೇವ್ರು ಮಾತಾಡ್ತಾರೆ?
ಹಂಗೆ ನಿಮ್ಮ ಹತ್ರ ನಿಂತ್ಕೊಂಡು ಭಿಕ್ಷೆ ಬೇಡ ತರ ಕೇಳಕ್ ಆಗೋದಿಲ್ಲ. ಇದು ಪ್ರಜಾಪ್ರಭುತ್ವ.
ಪ್ರಜಾಪ್ರಭುತ್ವ.
ನೀವ್ ಹೇಳ್ದಂಗೆ ಕೇಳಕ್ ಆಗಲ್ಲ.
ನಾನು ಪ್ರಜಾಪ್ರಭುತ್ವ ಅಂತ ಮಾತಾಡ್ತೀನಿ.
ನೀವು ಸರಿಯಾಗಿ ಸಾರ್ವಜನಿಕರ ಜೊತೆ ನಡ್ಕೋಬೇಕಾಗುತ್ತೆ. ಯಾರು ಕೇಳೋದಲ್ಲ ರೀ. ಆ ಯಜಮಾನಿಗೆ ಎಷ್ಟು ವರ್ಷ? ಯಜಮಾನಿಗೆ ಎಷ್ಟು ವರ್ಷ?
ಅವ್ರು ಸುತ್ತಲೂ ಕೇಳಿ, ಯಾರು
ಯಜಮಾನಿಗೆ ಎಷ್ಟು ವರ್ಷ? 70 ವರ್ಷದವ್ರಿಗೆ ನಿಲ್ಸ್ಕೊಂಡು ನೀವು ಮಾತಾಡ್ತೀರಲ್ಲ.
ಅದು ಅದ್ಯಾಕೆ ಅಂತ ಹೇಳ್ತಿಲ್ಲ. ಯಾರಿಗೆ ತೊಂದರೆ ಕೊಟ್ಟಿಕ್ಕೆ, ಯಾರಿಗೆ ಕೇಳಿ ಕೇಳಿ.
ನಾನು ತೊಂದರೆ ಕೊಟ್ಟೆ ಅಂತ ಹೇಳಿಲ್ಲ.
ಜನಗಳೇ ಕೇಳಲ್ಲ ಅಂತ ಜನಗಳೇ ಕೇಳ್ತಾ ಇದ್ದು.
ಸರ್, ನಾವ್ ಹೇಳ್ತಾ ಇರೋದು ನಿಮ್ಮ ಸಭೆಯಲ್ಲಿ ಮೊದಲನೇ ಆದ್ಯತೆ ಸಾರ್ವಜನಿಕರಿಗೆ ಇರ್ಬೇಕು. ಸರ್ಕಾರಿ ನೌಕರರ ಬಗ್ಗೆ ನಾವು ಕಂಪ್ಲೇಂಟ್ ಮಾಡಿರ್ತೀವಿ. ನೀವು ಅಲ್ಲಿ ಮಹಾರಾಜನ ಕೂರ್ಸ್ಕೊಂಡು ಕೇಳಿದ್ರೆ ನಾವ್ ಹೆಂಗ್ ಮಾತಾಡಕ್ಕಾಗುತ್ತೆ?
ಯಾರು ಕುಂತವನಿಗೆ?
ನಾವೀಗ ಅವ್ರ ಮೇಲೆ ಕಂಪ್ಲೇಂಟ್ ಕೊಟ್ಟಿದೀವಿ.
ಹೌದು, ಕಂಪ್ಲೇಂಟ್ ಅಲ್ಲ, ಕಂಪ್ಲೇಂಟ್ ಅಲ್ಲ ಅದು.
ಏನದು?
ಅವ್ರ ಸಮಸ್ಯೆಗೆ ಪರಿಹಾರ, ಕಂಪ್ಲೇಂಟ್ ಅಲ್ಲ.
ಕಂಪ್ಲೇಂಟ್ ಅಲ್ವಾ?
ಕಂಪ್ಲೇಂಟ್, ಕಂಪ್ಲೇಂಟ್ ಇಲ್ಲ, ಕಂಪ್ಲೇಂಟ್ ಮಾಡಕ್ ಬಂದಿಲ್ಲ.
ಮತ್ತೆ?
ಕೆಲಸ ಆಗಿಲ್ಲ ಸರ್, ಯಾಕಾಗಿಲ್ಲ ಕೇಳಿ ಅಂತ ಅಷ್ಟೇ.
ಏನಂತಾರೆ ಅವ್ರಿಗೆ?
ಅದು ಯಾಕಂದ್ರೆ ನಾವು ಕೇಳಿ ಆಮೇಲೆ ಕೊಡೋದು 182 ಕೊಟ್ಟರು ಕಂಪ್ಲೇಂಟ್ ಅದು.
ಕರ್ತವ್ಯದಲ್ಲಿ ವಿಳಂಬ ನೀತಿ ಅನುಸರಿಸಿದ್ರೆ, ದುರ್ವರ್ತನೆ ಮಾಡಿದ್ರೆ, ಅದಕ್ಕೆ ಸಂಬಂಧಪಟ್ಟಾಗ ನೀವು ಕೊಟ್ಟ ನಂತರ ನಾವು ಫಾರಂ ನಂಬರ್ 1 and 2 ನ ಫಿಲಪ್ ಮಾಡ್ತೀವಿ.
ಅದು ಊರಲ್ವಾ? ಅದೆಲ್ಲ ನನ್ಗೆ ಗೊತ್ತಿದೆ ಯಜಮಾನ್ರೆ.
ಅಲ್ಲ ಇವ್ರೆ, ಈಗ ನಾವು ಆ ಕನ್ಸರ್ನ್ ಇದ್ದಿದ್ದಕ್ಕೇನೆ ನಾವು ಕೂಡ ಇಲ್ಲಿ ಬಂದು ಒಂದ್ ನಿಮಿಷ
ನನಗೆ ಗೊತ್ತಿದೆ. ನನಗೆ ಅದೆಲ್ಲ ಗೊತ್ತಿದೆ.
ಈಗ ನೋಡಿ, ದಯಮಾಡಿ
ನಿನ್ನೆ ದಿವಸ
ಏನು ಸಮಸ್ಯೆ ಬಗೆಹರಿಸಿಲ್ಲ, ನಾವು ಯಜಮಾನ್ರು ಕೂತ್ ಮಾತಾಡ್ತಿದೀವಿ. ಇನ್ನೂ ಸಮಸ್ಯೆ ಇದ್ರೆ ಕೇಳಿ. ನಮ್ಗೆ ಯಾಕಂದ್ರೆ ನಮ್ಮ ಸಮಯ ಹಾಳಾಗಬಾರ್ದು, ನಮ್ಮ ಜನ
ಅಲ್ಲ ಆಯ್ತು, ನಾವು ನಿಮ್ ವಿರುದ್ಧ ಹೋರಾಟ ಮಾಡ್ತೀವಿ, ನೀವು ಮಾಡಿ.
ಧಾರಾಳ ಮಾಡ್ಬೋದು, ಮತ್ತೇನಿಲ್ಲ. ನಿಮ್ಮ
ಆರೋಗ್ಯ ಕಳಿಸಿದಾಗ ನಾನು
ಇಲ್ಲ, ನೀವು ಊರಿಗೆ ಹೋಗಿದ್ರಾ?
ಹೋಗಿದ್ದೆ ಸರ್, ಹೋಗಿದ್ದೆ.
ಅಲ್ಲಿ ಜನ ಇಲ್ಲ ಅಂತ ಹೇಳಿದ್ ನಿಜನಾ? ಅಷ್ಟೇ ಕೇಳಿದ್ದು.
ಅದನ್ನ ಹೇಳಿದೆ ಸರ್, ರಿಪೋರ್ಟ್ ಹಾಕೊಂಡು ಮಾನವ ಬರೆದಿರೋದು ಇಲ್ಲ ಅಂತ ಅದಕ್ಕೆ ಸರ್.
ಮತ್ತೆ ಇನ್ನು ಈಗ ನಾನು PS ಹೋಗಿ ಮೇಲೆ ಪೊಲೀಸರು ಕೊಡೋದೇ ಹೆಂಗದು?
ಅಲ್ಲ ಅಲ್ಲ ಸರ್, ನಾವು ಅಲ್ಲಿ ಎಡೆಯಲ್ಲಿ ಹೋಗಿದ್ವಿ ಸರ್. ಬರುವಾಗ ರಿಪೋರ್ಟ್ ಮಾಡ್ತಿದ್ರು, ನೀವು ಅಲ್ಲಿಗೆ ಹೇಳ್ತಾ ಇದ್ದೀನಿ ಸರ್.
ಅಣ್ಣ, ನೀವು ಅಲ್ಲಿ ಇದ್ರೆ ಅಲ್ವಾ? ಉಪ ತಹಸೀಲ್ದಾರ್ ನೀವು.
ಹ್ಞೂ ಸರ್, ಅಲ್ಲಿಗೆ ಬರ್ತಾ ಇದ್ವಿ ಸರ್.
RI ಅಲ್ಲ.
ರಿಪೋರ್ಟ್ RI report ಮಾಡ್ತಾ ಇದ್ವಿ ಸರ್. ನಾನು ಸರ್
ಆತಪ್ಪ, ಈಗ ಆತ. ಅವ್ನು ಕೊಟ್ನಲ್ಲ, ಕೊಟ್ಮೇಲೆ ನಾನು ಸಹ ಹೋಗಿದ್ದೆ, ನೋಡಿದ್ದೀನಿ, ಇರ್ಲಿಲ್ಲ.
ಇಲ್ಲ ಸರ್,
ಇನ್ನೊಂದ್ಸರಿ ಮರುಪರಿಶೀಲನೆ ಹಾಕೋದಾಯ್ತಲ್ಲ.
ಅಲ್ಲ, ಅದನ್ನೇ
ಅಲ್ಲಿ ಹೇಳ್ತಾ ಇವರು ತಹಸೀಲ್ದಾರ್ಗೆ ಹೇಳ್ತಾನೆ ಇದಾರೆ.
ಹೇಳಿದೆ ಸರ್, ಒಂದ್ಸರಿ ಹೋಗೋಣ ಅಂತ ಹೇಳ್ತಾ ಇದ್ದಾರೆ ಸರ್.
ಸಾಹೇಬ್ರು ಅದು ಯಾಕೆ ಸೋಮನ್ ಮಗ ಏನೋ ಗೊತ್ತಿಲ್ಲ ಮಾನೋಜಿ, ಅವ್ರು ಹೋಗ್ತಾ ಇದ್ದಾರೆ.
ಹೇಳಿದ್ದೀನಿ ಸರ್, ಹೋಗೋಣ ಸರ್ ಒಂದ್ಸರಿ ಸ್ಪಾಟಿಗೆ ಅಂತ. ನಾಳೆ ನಾಳೆ ಅಂತ ಬಂದ್ಮೇಲೆ ಕರ್ಕೊಂಡು ಹೋಗ್ತೀನಿ.
ಸರ್, ಆ ಮಾನೋಜಿ ವಿಚಾರದಲ್ಲಿ ತುಂಬಾ ಹಗರಣಗಳಿದೆ ತುಂಬಾ ಸರ್. ನಮ್ಮ ಜನನ ಮರಣ ಏನ್ ಮಾಡ್ತಾರೆ ಗೊತ್ತಾ ಸರ್?
ಹೋಗೋಣ ಅಂತ ಹೆಸರು ಹೇಳಿದೆ.
ಸಾಹೇಬ್ರೆ, ಈ ಜನ ಬಂದು ಜನನ ಮರಣ ಕೇಳಿದ್ರೆ 5,000 ಇಸ್ಕೊಂಡು ಅವ್ನು ಯಾವ್ದು ಬೇಕಾದ್ರೆ ಅದು ಜನನ ಮರಣ ಕೊಡ್ತಾ ಇದ್ದಾನೆ ಸರ್. ಇದೊಂದು ಸಬ್ಜೆಕ್ಟ್ ಗಮನದಲ್ಲಿ ಇರ್ಲಿ. ನಾನು ಯಾರು ದುಡ್ಡು ತಗೊಂಡ್ರೆ ಜೈಲು ಕಳ್ಸೋದಂತೂ ನಿಜ.
ಅಯ್ಯೋ, ಅದಕ್ಕೆ ನಾವಿರೋದು.
ಅಲ್ಲ ಸರ್, ಅವ್ನು ಕೊಟ್ಟಿರೋ ಡೆತ್ ಅಲ್ಲಿ ಕೋರ್ಟ್ಗೆಲ್ಲ ಹೋಗ್ತಾ ಇದೆ. ಕೋರ್ಟ್ ಅಲ್ಲಿ ತಪ್ಪು ತಪ್ಪು ತಿಳುವಳಿಕೆ ಎಲ್ಲ ಆಗ್ತಾ ಇದೆ.
ನಾವು ಅದಕ್ಕೆ ಇರೋದು, ನೀವು ಅದಕ್ಕೆ.
ಏನಿಲ್ಲ, ನನ್ನ ಹತ್ರ ರೆಕಾರ್ಡಿಂಗ್ ಇದೆ. 20,000 ಕೊಡುವ, ಅದು ಮಾಡ್ಕೊಡ್ತೀನಿ ಅಂತಾನೆ. ಏನಿದೆ ತಾಲೂಕು ಆಫೀಸ್ ಏನು ತರಕಾರಿ ಮಾರುತ್ತಾ?
ಹಂಗಿದ್ರೆ ಕೊಡಿ ನಮ್ಗೆ.
ಹಂಗಿತ್ತಂದ್ರೆ ಕಂಪ್ಲೇಂಟ್ ಕೊಡಿಸಿ, ಅವ್ರು ಯಾರು ದೂರದಾರಿದ್ರೆ ನಾವು ಅವ್ರ ಮೇಲೆ ಆಕ್ಷನ್ ಮಾಡೋಣ.
ಅದೇ ಸರ್, ಈಗ ಇದನ್ನ ಈಗ ಇದು 112 ಬರೆಯೋಣ. ಸೊ ಅದು ಇವರೇ ಮಾಡ್ಬೋದು ಸರ್.
ಮಾತಾಡ್ತಾರೆ ಹೋಗಿ,
ಅಲ್ಲ ಸಾಹೇಬ್ರು ನಾಳೆ ಬಂದ್ರೆ ಕರ್ಕೊಂಡು ಹೋಗ್ತೀನಿ.
ಕರ್ಕೊಂಡು ಹೋಗ್ತೀರಾ?
ನಾನು ಹೆಸರು ಹೇಳಿದ್ದೀನಿ.
ಅಲ್ಲ, ನಾಳೆ ಹೋಗ್ತೀರಾ?
ಅಲ್ಲ, ನಾಳೆ ಹೋಗ್ತೀರಾ ಅಂದ್ರೆ ಕರೆಕ್ಟಾಗಿ ಹೇಳಿ.
ಅದೇ ಸರ್, ನಾಳೆ ಸಾಹೇಬ್ರು ನಾಳೆ ಬಂದ್ರೆ
ಆಯೋಗದ ಮೇಲೆ ಹಾಕ್ಕೊಡಿ, ನೀವು ಹೋಗ್ಬೋದು.
ಕಾಪಿ ಕೊಟ್ಟ ನಿಮ್ಗೆ?
ಕೊಟ್ಟಿಲ್ಲ ಸರ್.
ಅದೇ ಎನ್ಕ್ವೈರಿ
ಕೊಟ್ಟಿದ್ದಲ್ಲ.
ನಿಮ್ಗೆ ಕಾಪಿ ಕೊಟ್ಟಿರೋದಂದ್ರೆ?
ಅಲ್ಲ, ಅವ್ರು ಅರ್ಜಿದಾರರಿಗೆ.
ಅವ್ರು ಯಾವ್ದು ಕೊಡಲ್ಲ ಬಿಡಿ ಸರ್. ಅಯ್ಯೋ, ಇಲ್ಲಿ ನಮ್ಮ ತಾಲೂಕು ಆಫೀಸ್ ಹೆಣ್ಮಕ್ಳು ಮಾತಾಡ್ಸೋದೇ ಕಷ್ಟ ಜನರನ್ನ.
ಅರ್ಜಿದಾರಿ ಕೊಡಿ ಅಂತ ಅವ್ರೇನ್ ಕೇಳಿಲ್ಲ ಸರ್.
ಹಾ, ಕೇಳಲ್ಲ ಬಿಡಿ.
DC
ಇಲ್ಲಿ
ನಾವು ಲೆಟರ್ ಕರೆಸ್ಪಾಂಡೆನ್ಸ್ ಮಾಡೋದಕ್ಕೆ ನಮಗೆ ಕೊಟ್ಟರು ಸರ್, ಕಾನೂನಾತ್ಮಕ ಕ್ರಮ ತಗೊಂಡು ಅದು ನಮಗೆ ಕೊಟ್ಟಿದ್ದಾರೆ.
ಅರ್ಜಿದಾರ.
ಇವ್ರು ಇದ್ರ ಮೇಲೆ ನೀವು ಇದನ್ನ ಮಾಡಿ ಅಂತ ನಮ್ಗೆ ಇನ್ಸ್ಪೆಕ್ಟರ್ ಕೊಟ್ಟಿದ್ದಾರೆ ಸರ್.
ಆಮೇಲೆ DC.
ಅದೇ ನಮಗೆ
ಸಾಹೇಬ್ರೆ, DC ಕಚೇರಿಯಿಂದ ಕೋರ್ಟಿಂದ ಬಂದಿರುತ್ತೆ, 15 ದಿನ ಆಗುತ್ತೆ. ನಿನ್ನೆ ಬಂದು ಚಂದ್ರಕಲಾ ಅಂತೇಳಿ ಅರ್ಸು ಹತ್ರ ಕೇಳ್ತೀವಿ, ಬಂದೈತೆ ಅಂದ್ರೆ ಅವ್ರು ಕರ್ಸ್ ಕೇಳ್ತಾರೆ ಸರ್. ಒಂದ್ ನಿಮಿಷ ಕೇಳಿ.
ಕೇಳ್ತಾ ಇದ್ದೀನಿ, ನೋಡ್ತಾ ಕೇಳ್ತಾ ಇದ್ದೀನಿ.
ಕೇಳಿದ್ರೆ ಅಮ್ಮ ಏನ್ ಹೇಳುತ್ತೆ ಗೊತ್ತಾ? ನನ್ ನೋಡಿಲ್ಲ ಅಮ್ಮ ಪಾರ್ಟಿನ, ಅದ್ ನೋಡೇ ಇಲ್ಲ ಸರ್ ಅನ್ನುತ್ತೆ. ಬಂದಿದೆಯಲ್ಲ ಮಾ ಟಪಲಿಂದ ನಿನಗೆ 15 ದಿನ ಅಂತ ನನ್ ನೋಡಿದ್ಮೇಲೆ ಆ ಹೌದು ಸರ್ ಅದು ಬಂದಿದೆ ಅನ್ನುತ್ತೆ. ಅಯ್ಯಮ್ಮ ಮೇಲ್ ಹೋಗಿರೋ ಜನರಿಗೆ ಕನಿಷ್ಠ ಸೌಜನ್ಯದಿಂದ ಮಾತಾಡ್ಸಲ್ಲ ಚಂದ್ರಕಲಾ. ನೀವು ಕಚೇರಿಗಳಲ್ಲಿ ಅದ್ ಏನ್ ಹೇಳ್ತಿರೋ ಏನ್ ಬಿಡ್ತಿರೋ.
ವಿಚಾರದಲ್ಲಿ ಮಾತ್ರ
ಜನ ಬಂದಾಗ ಸೌಜನ್ಯದಿಂದ ಮಾತಾಡಿ.
ನೀವು ರೈಟಿನ ಕೊಡ್ಬೇಕೆಲ್ಲ.
ಸರ್, ಸರ್ ಏನಾಗುತ್ತೆ ಗೊತ್ತಾ?
ಕೊಟ್ಟವ ಅವ್ರಿಗೆ ಕೊಡಿ ಮತ್ತೆ ನಾ DC ಕಳಿತೀನಿ.
ಇದು ಒಂದು ಕುಟುಂಬನೇ, ಈಗ ಅವ್ರೇನ್ ಬೇರೆ ಅಂತ ನಾವು ಮಾತಾಡ, ಅಟ್ಲೀಸ್ಟ್ ಸಣ್ಣ ಪುಟ್ಟದಾರ ವ್ಯತ್ಯಾಸ ಮಾಡ್ಕೊಳ್ಳಿ.
ಅಲ್ಲ, ಹಂಗೆ ಅನ್ನಕ್ಕಾಗೋದಿಲ್ಲ. ಹಂಗೆ ಕುಟುಂಬ ಅಂತ ಹೇಳ್ಬಿಟ್ಟು, ಕುಟುಂಬ ಅಂತ ಬಿಟ್ಟು ಇದಕ್ಕೆ ಸಾಕಾಗೋದಿಲ್ಲ, ಕೆಲಸ ಮಾಡೋಕ್ಕಾಗಲ್ಲ.
ಅಲ್ಲ ಸರ್, ಸಣ್ಣ ಪುಟ್ಟದಾರ ಸರಿ ಮಾಡ್ಕೊಳ್ಳಿ.
ಹಂಗಾದ್ರೆ ಮತ್ತೆ ನೀವೇನು, ನೀವು ಅದನ್ನ ಹೇಳಂಗಿಲ್ಲ, ಬರ್ದು ಕೊಡಂಗಿಲ್ಲ ಹೆಂಗೆ ಮತ್ತೆ?
ಇಲ್ಲ, ಬರಿತೀವಿ ಬರಿತೀವಿ
ಬರ್ತೀವಿ. ನಂಗೆ ಬಂದು DC ಕಳಿತೀನಿ, ಯಾಕೆ ತಗೊಂತಾರೆ?
ಬರಿತೀವಿ ಬರಿತೀವಿ.
ಅದಕ್ಕೆ ಸುಮ್ಮನೆ ಏನು ಹಂಗೆ
ಇದು ಒಂದ್ಸರಿ ನಿಮ್ಗೆ ಹೇಳ್ತಾ ಇದ್ದೀನಿ ಕೊನೆಯದಾಗಿ.
ನಂಗೆ ಹೇಳೋದು ಬಟ್ ಬರ್ದ ಕೊಡಿ ನಂಗೆ ನಾವು
ಕೊಡ್ತೀವಿ ಸರ್. ವೃಕ್ಷದ ಒಂದು ವಿಷಯ ಇದೆ.
ಇದು ಮುಗಿದ್ಮೇಲೆ ಅದನ್ನ ಮುಟ್ಕೊಳ್ಳೋಣ.
ಅದು
ಅದು ಮುಗೀತಾ ಮತ್ತೆ
ಇದು ಪೂರ್ಣ ಮಾಡ್ಬಿಡಿ ಸರ್.
ಇದು 182 ಫಾರ್ಮ್ ಮತ್ತೆ ಅದನ್ನ ಮಾಡ್ತೀವಿ.
ಹಾ, ಅದಾಯ್ತು. ಇವ್ರು ಏನಾದ್ರು ಸಲಹೆ ಕೊಡ್ತಾರ ಸರ್?
ಅವರೇ ಸಲಹೆ ಕೊಡ್ತಾರೆ.
ಸರ್, ನಾನು ಡಿಸಿಷನ್ ತಗೊಳಕ್ ಬರಲ್ಲ ಸರ್. ಅದು ಮೇಲಧಿಕಾರಿ ಬರ್ದಿದ್ವಲ್ಲ ಈ ಸೆಕ್ಷನ್
ಬರ್ತಿದ್ರಣ್ಣ, ಈಗ ಉಳುಮೆ ಮಾಡಕ್ಕಾಗ್ಬಿಟ್ರಪ್ಪ.
ಸರ್. ಉಳುಮೆ ಮಾಡೋಕ್ಕಂದ್ರೆ ಸರ್, ಈಗ ನಿಮ್ಮ ಅಲ್ಲ ಅಲ್ಲ ಸರ್, ಸರ್ ಅಲ್ಲ ಸರ್, RCF sir order ಇದೆ, ನೀವು ನೋಡಿದ್ರೆ.
ನೀವು ಮಾಡಿರೋ ತಪ್ಪಿಗೆ ಅರಣ್ಯ ಇಲಾಖೆಗೆ ಸ್ವಲ್ಪ ಸುಮ್ಮನೆ ಇದ್ದು ಬಿಡ್ರಿ ಅಂತ ಹೇಳಿ. ಹೌದು, ಆಯ್ತು, ವಜಾ ಮಾಡಿದ್ದೀರಾ,
ವಜಾ ಮಾಡಿ ಅರಣ್ಯ ಕೇಂದ್ರೀಕರಣ ಮಾಡಿ ಅಂತ ಮಾಡಿದ್ದಾರೆ. ಅಲ್ಲ, ಬಂದೆ ಸರ್, ವಜಾ ಮಾಡಿ ಏಕೀಕರಣ ಮಾಡಿ ಅಂತ ಆರ್ಡರ್ ಮಾಡಿ.
ಆಯ್ತು,
ಆಮೇಲೆ ಲ್ಯಾಂಡ್ಲೆಸ್ ಇದ್ರೆ ಅದನ್ನ ಐಡೆಂಟಿಫೈ ಮಾಡಿ ಬೇರೆ ಕಡೆ ಜಮೀನು ಕೊಡಕ್ಕೆ ಅಲ್ಲ, ವಜಾಕ್ಕೆ ಬರ್ದಿದ್ದೀವಿ ಸರ್ ಇದನ್ನ.
ನಮ್ಗೆ ಬೇಡ. ವಜಾ ಮಾಡಿದ್ದೀರಾ, ಎಲ್ಲದನ್ನೂ ಮಾಡ್ಬೇಕು. ನೀವೇನ್ ಖಾತೆ ಮಾಡಿದಿರಲ್ಲ,
ಹ್ಞೂ ಸರ್.
ಈಗ ಕೊಟ್ಟಿದ್ದು, ಈಗ ಕೊಟ್ಟವು ಎಲ್ಲ ಬರ್ದಿರಾ?
ಅಲ್ಲಲ್ಲ ಸರ್, ಅದನ್ನ ಹ್ಞೂ ಸರ್, ಅದನ್ನು ಬರ್ದಿದ್ದೀವಿ ಸರ್. ನೀವು ಹ್ಞೂ ಸರ್, 40 ಸರ್, ಅದೇ ಅದನ್ನು ಬರ್ದಿದ್ದೀವಿ.
ಕೋರ್ಟಲ್ಲಿ ಇದೆಯಲ್ಲ,
ಕೋರ್ಟಲ್ಲಿದೆ ಮತ್ತು ಈಗೇನು RC order ಏನಾಗಿದೆ ಅದ್ರ ಪ್ರಕಾರ ಕ್ರಮ ವಹಿಸಕ್ಕೆ ಮಾಡಿದ್ದೀವಿ.
ವಜಾ ಮಾಡಕ್ ಬರುತ್ತಾ ಸರ್? ಕೋರ್ಟಲ್ಲಿ ಇದ್ದಾಗ ವಜಾ ಮಾಡಕ್ ಬರುತ್ತಾ?
ಸ್ಟೇ ಆಯ್ತಾ? ಅದು
ಕೋರ್ಟಲ್ಲಿ ವಜಾ ಮಾಡೋಕೆ ಬರಲ್ಲ. ಕೋರ್ಟ್ ಆರ್ಡರ್ ಅದು ಕಾಯ್ಬೇಕು ನಾವು.
ಮತ್ತೆ ಕಾಯ್ಬೇಕಂದ್ರೆ ಮತ್ತೆ ನಾವೇನ್ ಮಾಡ್ಬೇಕು?
ಅದೇ ಸರ್, ಮತ್ತೆ ಈಗ ಎಲ್ಲರೂ ನೀವೇ ಹೇಳ್ತೀರಿ, ನಾನು ಕೋರ್ಟ್ ಆರ್ಡ್ರು
ಅಲ್ಲ, ನೀವು ಅವ್ರಿಬ್ರು ಕೊಟ್ಮೇಲೆ ನಮಗೂ ಕೊಡಿ, ಖಾತೆ ಬದಲಾವಣೆ ಮಾಡಿ.
ಅಲ್ಲ, ಅದೇ ಯಾವ ಬದಲಾವಣೆ ನನಗೆ ಗೊತ್ತಿಲ್ಲ. ಯಾವ ಬದಲಾವಣೆ
ಯಾವಾಗ ಕೋರ್ಟ್ ಏನಾದ್ರು ನಮ್ಮನ್ನ ಬಿಟ್ಟೋಗಿ ಅಂದ್ರೆ ನಾವು ಬಿಟ್ಟೋಗ್ತೀವಿ.
ಅಲ್ಲ, ಇದು ಬದಲಾವಣೆ ಯಾರಿಗಾಗಿದೆ? ಖಾತೆ ಬದಲಾವಣೆ
ಖಾತೆ ಆಗಿಲ್ಲ, ಖಾತೆ ಐತಲ್ಲ, ಖಾತೆ ಐತಲ್ಲ, ಇಲ್ಲಿ ಐತೆ.
ಕುಮಾರಂಗಾಗಿದೆ, ಶಿವಕುಮಾರಂಗೆ ಬಿಲ್ ಮೂಲಕ ಆಗಿದೆ.
ಯಾವಾಗ ಅಲ್ಲ, ನಮ್ಗೆ ಐಡಿಯಾ ಇಲ್ಲ, ನನಗೆ ಬರಲ್ಲ, ನಂಗೆ ಗೊತ್ತಿಲ್ಲ, ನನ್ನ ಸೆಕ್ಷನ್ಗೆ ಬರಲ್ಲ, ನನಗೆ ಸಂಬಂಧನೇ ಇಲ್ಲ.
ಏನಣ್ಣ ಹಿಂಗ್ ಮಾತಾಡ್ತೀಯ? ಯಾರು ಅದಕ್ಕೆ ಮುಖ್ಯಸ್ಥರು? ಯಾರು?
ಯಾವ ಸರ್ ಖಾತೆ ವಿಲ್ ಅಂತ ಯಾವ ಖಾತೆ ಆಗಿದೆ?
ಯಾವ
ಅರಸು ಗೊತ್ತಲ್ಲ, ನಿನ್ನೆ ಮಾತಾಡಿದ್ವಲ್ಲ ಸರ್.
ನಿನ್ನೆ ಮಾತಾಡಿದ್ವಿ, ಬಟ್ ವಿಚಾರ ಅಂದ್ರೆ ಯಾವ ಪಿರಿಯಡ್ ಆಗಿದೆ ಅಂತ ಹೇಳಿದ್ರೆ
ಪಿರಿಯಡ್ ಅಲ್ಲಿ 17, 2017ರಲ್ಲಿ ಬದಲಾವಣೆ ವಿಲ್ ಮೂಲಕ, ಬೋಗಸ್ will ಮೂಲಕ, ಬೋಗಸ್ ಡೆತ್ ಮೂಲಕ ಆಗಿದೆ.
ಹಂಗಾರೆ ಅವರು ಇರಲಿಲ್ಲ ಅಂದರೆ 2017.
ಮತ್ತೆ ಕಾಪಿ ಕೊಟ್ಟಿವಲ್ಲ ಅವರಿಗೆ. ಈ ಕಾಪಿ ಬರ್ ಮಾಡಿರ್ತಾನಲ್ಲ, ಮತ್ತೆ ಮಾಡಿದ್ರ
ಇವತ್ತು ಲೋಕಾಯುಕ್ತ ನನಗೆ
ಎಲ್ಲ ನಿಮ್ಗೆ ಗೊತ್ತಿದ್ದೀರಣ್ಣ, ಮತ್ತೆ ಯಾಕೆ ಫೈಲು?
ಇದು ವಂಶವೃಕ್ಷದ ಮಾಹಿತಿ ಕೊಟ್ಟಿದ್ರಲ್ಲ ಅವರಿಗೆ.
ಅದು ಫೈಲ್ ಏನು ಬೇಸಸ್ ಆಗಿದೆ ಅಂತ ಬಂದಾಗ ಎತ್ತಿಗೆ ಮಾತಾಡೋಣ, ಅದ್ರದ್ದೇನಿಲ್ಲ.
ಸರ್, ಲೋಕಾಯುಕ್ತರಿಗೆ ಹೇಳ್ಬೇಕಲ್ಲ, ನಾಳೆ ಬರ್ತಾರ ಅವರು.
ಇಲ್ಲ ಇಲ್ಲ ಇಲ್ಲ, ನಾನು ಹೇಳ್ತಾ ಇದ್ದೀನಲ್ಲ, ಆಗಿದೆ ಅಂತ ಹೇಳ್ತಾ ಇದ್ದಾರೆ ಸರ್. ಈಗ ಯಾವ ರೀತಿಯಲ್ಲಿ ಆಗಿದೆ ಅಂತ ಹೇಳಿ
ನಿನ್ನೆ ತಹಸೀಲ್ದಾರ್ ಜೊತೆನೆ ಮಾತಾಡಿದ್ವಿ, ಅವ್ನು ಇವ್ರು ಹೇಳಿದ್ರು
ಅಲ್ಲ, ನೀವು ಇರಲಿಲ್ಲ.
ಅದು ಆಗಿದೆ.
ಟೈಮ್ ಆದ್ರೆ ನಾನು ಸಸ್ಪೆಂಡ್ ಮಾಡ್ತೀನಿ ಅಂತ ನೇರವಾಗಿ ಹೇಳ್ದ. ಮಾನವಜಿ ಅಂತ ಕಂಡು RI ಅವ್ನು ಒಂದ್ ತಿಂಗಳಾಗಿದೆ ಸರ್ ರಿಪೋರ್ಟ್ ಕೊಡಿ ಅಂತೇಳಿ ಅವ್ನು ಮಹಾರಾಜನಂತ ತಿರುಗ್ತಾವನೆ.
ಈಗ ಕೊಟ್ಟು ಕೊಟ್ಟೆ ರಿಪೋರ್ಟ್ ಕೊಟ್ಟಿಲ್ಲ.
ಈ ರಿಪೋರ್ಟ್ ಅಲ್ಲ ಸರ್, ಎಲ್ಲರದು ಯಾರಿಗೆ ಜಮೀನಿಲ್ಲ
ಇದು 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 ಅವ್ರದೇನಾ?
ಹ್ಞೂ ಸರ್, ಎಲ್ಲ.
ಆ ರಿಪೋರ್ಟ್ ಕೊಡಿ ಅಂತ ಹೇಳಿದ್ದಾರೆ. ಅದು ಫೇಕ್. ಇವರೆಲ್ಲ ಬಂದಿದ್ರು, ಇವ್ರು ಮಾನವಜಿನೇ ಬಂದಿದ್ರು ಸರ್. ಊರ್ ಜನ ಇಲ್ಲ, ಆ ತಿಮ್ಮಕ್ಕ ಇಲ್ವೇ ಇಲ್ಲ, ನಮ್ಮ ಊರೊಳಲ್ಲ ಅಂತ ನೇರವಾಗಿ ತಹಸೀಲ್ದಾರ್ ಮುಂದೆ ಹೇಳ್ತಾರೆ. ಇವ್ನು ಮಾರನೇ ದಿನ ಮಾನೋಜಿ ಬರೀತಾನೆ, ತಿಮ್ಮಕ್ಕ ಉಳ್ಕೊಂಡವಳೆ ಅಂತ ಬರೀತಾನೆ.
ಮಗಳು ತಿಮ್ಮ, ಮಗಳು ಒಬ್ಬಳೆ ತಿಮ್ಮಕ್ಕ ಎಂದು ಸೃಷ್ಟಿಸ್ತಾರೆ.
ವ್ಯಕ್ತಿನೇ ಇಲ್ಲ, ಇವ್ನು ಸೃಷ್ಟಿ ಮಾಡ್ತಾನೆ.